ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ನಮ್ಮ ಮನೆಗೆ ಪ್ರತಿ ತಿಂಗಳು ಬರುವ ಅಕ್ಕಿ, ಸಕ್ಕರೆ, ಎಣ್ಣೆ ಇವುಗಳ ಹಿಂದೆ ನಿಂತಿರುವ ದೊಡ್ಡ ಆಧಾರವೆಂದರೆ B P L ration card. ಆದರೆ ಇತ್ತೀಚೆಗೆ ಸರ್ಕಾರ ಕೆಲ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ ಅನ್ನೋ ಸುದ್ದಿ ಹೊರಬಂದಿದೆ. ಜನರಲ್ಲಿ ಈಗ ಗೊಂದಲ, ಭಯ, ಆತಂಕ ಉಂಟಾಗುತ್ತಿದೆ. ನಮ್ಮ ಕಾರ್ಡ್ ಕೂಡ ರದ್ದಾಗುತ್ತದೆಯೇ ಎಂಬ ಪ್ರಶ್ನೆ ಕಾಡುತ್ತಲಿದೆ. ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಲಿದ್ದೇನೆ. ದಯವಿಟ್ಟು ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ ಹಾಗೂ News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನಂತಹ ಚಿಕ್ಕ ಯೂಟ್ಯೂಬರ್ಗಳಿಗೆ ದಯವಿಟ್ಟು ಪ್ರೋತ್ಸಾಹ ನೀಡಿ. ಸ್ನೇಹಿತರೆ, ಬಿ ಪಿ ಎಲ್ ಅಂದರೆ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡ ಕುಟುಂಬಗಳಿಗೆ ಸರ್ಕಾರದಿಂದ ದಿನಸಿ ವಸ್ತುಗಳನ್ನು, ಅಂದರೆ ಮುಂದೆ ಇಂದಿರಾ ಕಿಟ್ ಮೂಲಕ ಹಲವಾರು ದಿನಸಿ ವಸ್ತುಗಳನ್ನು ನೀಡುತ್ತೇವೆ ಎಂದು ಸರ್ಕಾರ ಈಗಾಗಲೇ ಘೋಷಿಸಿದೆ. ಆದರೆ ಪ್ರಸ್ತುತವಾಗಿ ಸರ್ಕಾರ ನೀಡುತ್ತಿರುವುದು ಏಳು ಕೆಜಿ ಅಕ್ಕಿ ಹಾಗೂ ಮೂರು ಕೆಜಿ ರಾಗಿ ಅಥವಾ ಏಳು ಕೆಜಿ ಅಕ್ಕಿ ಹಾಗೂ ಮೂರು ಕೆಜಿ ಜೋಳವನ್ನು ನೀಡುತ್ತಿದೆ. ಈ ರೀತಿ ಸರ್ಕಾರದಿಂದ ದಿನಸಿ ವಸ್ತುಗಳನ್ನು ಕಡಿಮೆ ದರಕ್ಕೆ ಕೊಡುವ ಹಕ್ಕು ರೇಷನ್ ಕಾರ್ಡ್ ಇದ್ದರೆ ನಾವು ಪಡೆಯಬಹುದಾಗಿದೆ. ಇದರಲ್ಲಿ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ, ಉಪ್ಪು ಹೆಚ್ಚು ಕುಟುಂಬಗಳಿಗೆ ಇದು ಬದುಕಿನ ಆಧಾರವಾಗಿದೆ. ಆದರೆ ಕೆಲ ವರ್ಷಗಳಿಂದ ಸರ್ಕಾರಗಳಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಗಿತ್ತು. ನಿಜವಾದ ಬಡವರ ಬದಲು ಕೆಲವು ಅರ್ಹತೆ ಇಲ್ಲದ ಕುಟುಂಬಗಳು ಕೂಡ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು ಸಬ್ಸಿಡಿ ಮೂಲಕ ತಮ್ಮ ಹಕ್ಕನ್ನು ಸವಿಯುತ್ತಾ ಇದ್ದರು. ಉದಾಹರಣೆಗೆ ಸರ್ಕಾರದ ನೌಕರರು, ಆದಾಯ ತೆರಿಗೆ ಕೊಡುವವರು, ಹೆಚ್ಚಿನ ಜಮೀನು ಅಥವಾ ಪ್ರಾಪರ್ಟಿ ಹೊಂದಿರುವವರು, ಇವರು ಕೂಡ ಬಿ ಪಿ ಎಲ್ ಕಾರ್ಡ್ ಬಳಸ್ತಾ ಇದ್ರು. ಇದರಿಂದ ಏನಾಗ್ತಿತ್ತು ಗೊತ್ತಾ? ನಿಜವಾಗಿಯೂ ಸಹಾಯ ಬೇಕಾದವರಿಗೆ ಅಕ್ಕಿ ತಲುಪುತ್ತಿರಲಿಲ್ಲ. ಈ ರೀತಿ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟವಾಗುತ್ತಿತ್ತು. ಯಾಕೆಂದರೆ ಅವರಿಗೆ ಅವಶ್ಯಕತೆ ಇಲ್ಲ. ಆದರೂ ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆದು ಅಕ್ಕಿಯನ್ನು ಪಡೆದು ಅದನ್ನು ಕಾಳಸಂತೆಯಲ್ಲಿ ದುಡ್ಡಿಗಾಗಿ ಮಾರಾಟ ಮಾಡುತ್ತಿದ್ದರು. ಹೀಗಾಗಿ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹಲವು ರಾಜ್ಯಗಳು ಕಾರ್ಡ್ ಪರಿಶೀಲನೆ ಶುರು ಮಾಡಿವೆ. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳು ಪರಿಶೀಲನೆಗೆ ಒಳಪಟ್ಟಿವೆ. ಕೆಲವು ಜಿಲ್ಲೆಗಳಲ್ಲಿ ಸಾವಿರಾರು ಕಾರ್ಡ್ಗಳನ್ನು ಇನ್ಎಲಿಜಿಬಲ್ ಅಂತ ಗುರುತಿಸಿದ್ದಾರೆ. ಅಂದರೆ ಇದು ಅರ್ಹತೆ ಇಲ್ಲದ ಕಾರ್ಡ್ಗಳು ಎಂದು. ಉದಾಹರಣೆಗೆ ಬೆಳಗಾವಿಯಲ್ಲಿ ಮಾತ್ರ ಅರವತ್ತೊಂದು ಸಾವಿರಕ್ಕೂ ಹೆಚ್ಚು ಕಾರ್ಡ್ಗಳನ್ನು ಅರ್ಹತೆ ಇಲ್ಲದವರೆಂದು ಗುರುತಿಸಿ ಕ್ರಮ ಕೈಗೊಂಡಿದ್ದಾರೆ. ಆದರೆ ಜನರಲ್ಲಿ ದೊಡ್ಡ ಗೊಂದಲ ಮೂಡಿತು. ನಿಜವಾದ ಬಡವರ ಕಾರ್ಡ್ ಕೂಡ ಇದರಿಂದ ರದ್ದಾಗುತ್ತಾ? ಯಾಕೆಂದರೆ ಇರುವವರಿಗೆ ಕಾರ್ಡ್ ಪಡೆದಿದ್ದಾರೆ, ಅವರ ಕಾರ್ಡ್ ರದ್ದು ಮಾಡಲು ಹೋಗಿ ನಮ್ಮ ಕಾರ್ಡ್ ಕೂಡ ರದ್ದು ಆಗುತ್ತದೆಯೇ ಎಂದು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅರ್ಹರಾದವರ ಕಾರ್ಡ್ಗಳಿಗೆ ಯಾವುದೇ ಹಾನಿ ಆಗೋದಿಲ್ಲ, ತಪ್ಪಾಗಿ ಏನಾದರೂ ರದ್ದು ಆಗಿದ್ರೆ ಮತ್ತೆ ಕೊಡ್ತೀವಿ ಎಂದು.
ರಾಜ್ಯದಲ್ಲಿ ಅನರ್ಹರು ಪಡೆದಿರುವ BPL ರೇಷನ್ ಕಾರ್ಡ್ಗಳನ್ನು ಗುರುತಿಸಿ ಪರಿಷ್ಕರಿಸುವ ಪ್ರಕ್ರಿಯೆಯನ್ನು ವಿಧಾನಮಂಡಲದ ಅಧಿವೇಶನ ಮುಗಿದ ತಕ್ಷಣವೇ ಆರಂಭಿಸಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಅವರ ಪ್ರಕಾರ ಅಧಿವೇಶನ ಮುಗಿದ ನಂತರ ಅನರ್ಹರಿಂದ ಪಡಿತರ ಚೀಟಿಗಳನ್ನು ಹಿಂಪಡೆಯುವ ಕಾರ್ಯ ಆರಂಭವಾಗುತ್ತದೆ. ಅಂತಹ ಅನರ್ಹರು ತಮ್ಮ ಅರ್ಹತೆಗೆ ಅನುಗುಣವಾದ ಎಪಿಎಲ್ ಕಾರ್ಡ್ಗಳನ್ನು ಪಡೆಯಲು ಅವಕಾಶವಿರುತ್ತದೆ. ಅನರ್ಹರ ಚೀಟಿಗಳನ್ನು ರದ್ದುಗೊಳಿಸಿದ ನಂತರ ಆ ಸ್ಥಾನಗಳಿಗೆ ಹೊಸ ಅರ್ಹರಿಗೆ ಪಡಿತರ ಚೀಟಿ ನೀಡಲಾಗುವುದು. ಸಚಿವರು ಹೇಳಿದ ಪ್ರಕಾರ ಇದಕ್ಕೂ ಮುಂಚೆ ಸುಮಾರು ಹದಿನೈದು ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡುವ ಪ್ರಕ್ರಿಯೆಯಲ್ಲಿ ಗೊಂದಲ ಉಂಟಾಗಿದ್ದು, ಇದರಿಂದಾಗಿ ಆ ಕಾರ್ಯವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕಾಗಿ ಬಂತು. ಈ ಸಾರಿ ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಈ ಅನರ್ಹ ಚೀಟಿಗಳನ್ನು ಪತ್ತೆ ಹಚ್ಚಿ ರದ್ದುಗೊಳಿಸುವ ಕಾರ್ಯವನ್ನು ಸಮಗೊಳಿಸಲಾಗುವುದು. ಅಂಕಿ ಅಂಶಗಳನ್ನು ಸಮರ್ಪಿಸಿದ ಸಚಿವರು ಸುಮಾರು ಒಂದು ಲಕ್ಷ ಪಡಿತರ ಚೀಟಿಗಳನ್ನು ಬಳಕೆದಾರರು ರೇಷನ್ ಸರಬರಾಜು ಪಡೆಯದ ಕಾರಣ ಈಗಾಗಲೇ ರದ್ದುಗೊಳಿಸಲಾಗಿದೆ ಎಂದು ತಿಳಿಸಿದರು. ಪ್ರಸ್ತುತ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಎಂಟು ಕೋಟಿ ಕಾರ್ಡ್ಗಳಿಗೆ ಅಕ್ಕಿ ಸರಬರಾಜು ಮಾಡಲಾಗುತ್ತಿದೆ ಮತ್ತು ಮೂರು ಪಾಯಿಂಟ್ ಎರಡು ಏಳು ಲಕ್ಷ ಹೊಸ BPL ಕಾರ್ಡ್ಗಳನ್ನು ನೀಡುವ ಕಾರ್ಯ ಬಾಕಿ ಇದೆ. ಎಪಿಎಲ್ ವರ್ಗಕ್ಕೆ ಅರ್ಹತೆ ಇರುವ ಜನರು BPL ಕಾರ್ಡ್ಗಳನ್ನು ಪಡೆದುಕೊಂಡಿದ್ದಾರೆ ಎಂಬುದನ್ನು ಸರ್ಕಾರ ಗಮನಿಸಿದೆ. ಇಂತಹ ಎಲ್ಲ ಕಾರ್ಡ್ಗಳನ್ನು ಗುರುತಿಸಿ ಪರಿಷ್ಕರಿಸಲಾಗುವುದು. ಅಂತಿಮವಾಗಿ ರೇಷನ್ ಪಡಿತರಕ್ಕೆ ಅರ್ಹರಾದ ಎಲ್ಲ ನಿಜವಾದ ಅರ್ಜಿದಾರರಿಗೆ ಕಾರ್ಡ್ಗಳನ್ನು ನೀಡುವ ಖಾತರಿ ನೀಡಲಾಗಿದೆ. ಸ್ನೇಹಿತರೆ, ಈ ಎಲ್ಲ ಕ್ರಮಗಳ ಹಿಂದಿರುವ ಮುಖ್ಯ ಕಾರಣಗಳೆಂದರೆ ನಕಲಿ ಮತ್ತು ಡೂಪ್ಲಿಕೇಟ್ ಕಾರ್ಡ್ಗಳನ್ನು ತೆಗೆದುಹಾಕುವುದು, ಸಬ್ಸಿಡಿ ನಿಜವಾದ ಬಡವರಿಗೆ ತಲುಪಿಸುವುದು, ಸರ್ಕಾರದ ಖರ್ಚು ಕಡಿಮೆ ಮಾಡುವುದು, ಆಧಾರ್ ಲಿಂಕ್ ಮೂಲಕ ಕಾರ್ಡ್ಗಳನ್ನು ಸರಿಪಡಿಸುವುದು. ಭಾರತದಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ನಕಲಿ ಕಾರ್ಡ್ಗಳನ್ನು ಆಧಾರ್ ಲಿಂಕ್ ಮೂಲಕ ಅಳಿಸಲಾಗಿದೆ. ಇದರಿಂದ ಜನರಿಗೆ ದೊಡ್ಡ ಭಯ ಏನೆಂದರೆ ನಮ್ಮ ಕಾರ್ಡ್ ಕೂಡ ತಪ್ಪಾಗಿ ರದ್ದು ಆಗಿಬಿಟ್ಟರೆ ಅನ್ನೋದು. ಹೀಗಾಗಿ ಕರ್ನಾಟಕದಲ್ಲಿ ಹಲವಾರು ಜನ ಪ್ರತಿಭಟನೆಗೂ ಕೂಡ ಸಿದ್ಧವಾಗಿದ್ದಾರೆ. ಕೆಲವು ವಿರೋಧ ಪಕ್ಷದ ನಾಯಕರು ಈ ಕ್ರಮವನ್ನು ಬಡವರ ಮೇಲೆ ಅನ್ಯಾಯ ಮಾಡುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಹೇಳುತ್ತಿದ್ದಕ್ಕೆ ತಪ್ಪಾಗಿ ಏನಾದರೂ ರದ್ದು ಮಾಡಿದರೆ ಮತ್ತೆ ಮಂಜೂರು ಮಾಡ್ತೀವಿ ಅಂತ. ಸ್ನೇಹಿತರೆ, ಇಲ್ಲಿ ನಿಮಗೆ ಒಂದು ಪ್ರಮುಖ ಸಲಹೆ ಏನೆಂದರೆ, ನಿಮ್ಮ ಕಾರ್ಡ್ ಪರಿಶೀಲನೆಗೆ ಒಳಪಟ್ಟಿದರೆ ತಕ್ಷಣವೇ ದಾಖಲೆಗಳನ್ನು ಸಿದ್ಧಪಡಿಸಿ. ನಿಮ್ಮ ಕಾರ್ಡ್ ಏನಾದರೂ ತಪ್ಪಾಗಿ ಡಿಲೀಟ್ ಆಗಿದರೆ ಅನ್ನೋ ಭಯ ಇದ್ದರೆ ಸ್ಥಳೀಯ ಆಹಾರ ಕಚೇರಿಗೆ ಅಂದರೆ ಫುಡ್ ಆಫೀಸ್ಗೆ ಅಥವಾ ಅಧಿಕಾರಿಗಳಿಗೆ ಹೋಗಿ ದೂರು ನೀಡಿ. ನಿಮ್ಮ ಹಕ್ಕು ಕಳೆದುಕೊಳ್ಳುವ ಹಂತ ಏನಾದರೂ ಬಂದರೆ ಶಾಂತವಾಗಿರದೆ ತಕ್ಷಣ ಕ್ರಮ ಕೈಗೊಳ್ಳಿ. ರೇಷನ್ ಅನ್ನೋದು ಬದುಕಿನ ಹಕ್ಕು. ಸರ್ಕಾರಕ್ಕೂ ಹೊಣೆಗಾರಿಕೆ ಇದೆ, ನಾಗರಿಕರಿಗೂ ಜಾಗೃತಿ ಅಗತ್ಯ ಇದೆ. ಇಂತಹ ಮುಖ್ಯ ಮಾಹಿತಿಗಳನ್ನು ತಲುಪಿಸುವುದು ನನ್ನ News With ನನ್ನ Voice ಚಾನಲ್ ಕೆಲಸ. ನೀವು ನನ್ನ ಜೊತೆ ಇದ್ದರೆ ಯಾವ ಸರ್ಕಾರದ ತೀರ್ಮಾನಕ್ಕೂ ಮುಂಚೆ ನಿಜವಾದ ಮಾಹಿತಿ ನಿಮ್ಮ ಕೈಯಲ್ಲಿ ಇರುತ್ತದೆ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.